ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಇಷ್ಟಪಟ್ಟು ತಿನ್ನುವ ಡ್ರೈ ಫ್ರೂಟ್ಸ್ಗಳಲ್ಲಿ ಬಾದಾಮಿ ಕೂಡ ಒಂದು. ನಾವು ಬಾದಾಮಿಯನ್ನು ಯಾಕೆ ನೆನೆಸಿ ತಿನ್ನಬೇಕು ಅಂದರೆ, ಬಾದಾಮಿಯಲ್ಲಿ ಚರ್ಮ ಸಾಫ್ಟಾಗಿ ಅದರಿಂದ ಜೀರ್ಣಕ್ರಿಯೆ ಸುಲಭವಾಗಿ ಆಗುತ್ತದೆ ಹಾಗೂ ಅದರಲ್ಲಿ ಇರುವ ಪೋಷಕಾಂಶಗಳು ಶರೀರಕ್ಕೆ ಶೀಘ್ರವಾಗಿ ದೊರಕುತ್ತವೆ. ಹಾಗೂ ಬಾದಾಮಿ ತಿಂದರೆ ಮೆದುಳಿಗೆ ಶಕ್ತಿ ನೀಡುತ್ತದೆ. ಹಾಗೂ ಬಾದಾಮಿಯ ಮತ್ತೊಂದು ಉಪಯೋಗವೆಂದರೆ ಮೆದುಳಿಗೆ ಶಕ್ತಿ ನೀಡುತ್ತದೆ. ಹೌದು, ಬಾದಾಮಿಯಲ್ಲಿ ಇರುವ vitamin E, omega three fatty ಆಸಿಡ್ಗಳು ಮೆದುಳಿನ ಶಕ್ತಿ ಮತ್ತು ನೆನಪು ಹೆಚ್ಚಿಸುತ್ತವೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೆನೆಸಿದ ನಾಲ್ಕರಿಂದ ಆರು ಬಾದಾಮಿ ತಿನ್ನುವುದು ದೇಹಕ್ಕೆ ಲಾಭ. ಹಾಗೂ ಬಾದಾಮಿಯ ಮತ್ತೊಂದು ಉಪಯೋಗವೆಂದರೆ ಹೃದಯದ ಆರೋಗ್ಯ. ಬಾದಾಮಿಯಲ್ಲಿರುವ ಮೋನೋ ಅನ್ಸ್ಯಾಚುರೇಟೆಡ್ ಫ್ಯಾಟ್ಸ್ ಹೃದಯದ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸುತ್ತವೆ ಹಾಗೂ ಹೃದಯ ರೋಗಗಳ ಅಪಾಯವನ್ನು ಕೂಡ ಕಡಿಮೆ ಮಾಡುತ್ತವೆ. ಹಾಗೂ ದೇಹದ ಶಕ್ತಿ ಮತ್ತು ಬಲ. ಬಾದಾಮಿಯಲ್ಲಿ ಪ್ರೋಟೀನ್, ಮೆಗ್ನೀಷಿಯಂ, ಕಬ್ಬಿಣ ಅಂತಹ ಹೆಚ್ಚು ಪೌಷ್ಟಿಕಾಂಶಗಳು ಒಳಗೊಂಡಿವೆ. ಇದು ದೇಹಕ್ಕೆ ಶಕ್ತಿ ನೀಡುತ್ತದೆ ಮತ್ತು ಸ್ನಾಯುಗಳ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಹಾಗೂ ಬಾದಾಮಿಯಿಂದ ಕಣ್ಣಿನ ಆರೋಗ್ಯಕ್ಕೂ ಕೂಡ ಉಪಯೋಗಗಳಿವೆ. ಅದೇನೆಂದರೆ ವಿಟಮಿನ್ ಇ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಕಣ್ಣುಗಳ ದೃಷ್ಟಿಯನ್ನು ಕಾಪಾಡುತ್ತವೆ. ಹಾಗೂ ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೆ ನಾವು ಬಾದಾಮಿಯನ್ನು ಸೇವಿಸಲೇಬೇಕು. ಬಾದಾಮಿಯಲ್ಲಿರುವ ಪೋಷಕಾಂಶಗಳು ಚರ್ಮಕ್ಕೆ ಹೊಳಪು ನೀಡುತ್ತವೆ ಹಾಗೂ ಕೂದಲಿನಲ್ಲಿರುವ ಫೈಬರ್ ಜೀರ್ಣಕ್ರಿಯೆಯನ್ನ ಸುಧಾರಿಸುತ್ತದೆ. ಎಲ್ಲ ಮಕ್ಕಳಿಗೂ ತಪ್ಪದೇ ಬಾದಾಮಿಯನ್ನು ನೀಡುವುದರಿಂದ ಮೆದುಳಿನ ಬೆಳವಣಿಗೆಗೆ ಮಕ್ಕಳು ಮಕ್ಕಳಿಗೆ ಬಹು ಉಪಯೋಗವಾಗಿದೆ. ಫೋಲಿಕ್ ಆಸಿಡ್ ಮತ್ತು ವಿಟಮಿನ್ ಬಿ ತ್ರೀ ಮೆದುಳಿನ ನರ ವ್ಯವಸ್ಥೆ ಅನ್ನ ಅಭಿವೃದ್ಧಿಯಾಗಲು ಸಹಕಾರಿ ಮಾಡುತ್ತದೆ. ಹಾಗೂ ಶಾಲಾ ಮಕ್ಕಳಿಗೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎರಡರಿಂದ ಮೂರು ನೆನೆಸಿದ ಬಾದಾಮಿ ಕೊಟ್ಟರೆ ಗಮನಶಕ್ತಿ ಹಾಗೂ ನೆನಪು ಶಕ್ತಿ ಹೆಚ್ಚುತ್ತದೆ. ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣ. ಬಾದಾಮಿಯಲ್ಲಿರುವ ಮೆಗ್ನೀಷಿಯಂ ರಕ್ತದಲ್ಲಿನ ಇನ್ಸುಲಿನ್ ಪ್ರಮಾಣವನ್ನು ಸಮತೋಲಿಸುತ್ತದೆ ಹಾಗೂ ಇದರಿಂದ ಮಧುಮೇಹ ಅಂದರೆ ಡಯಾಬಿಟಿಸ್ ಇರುವವರಿಗೆ ಇದು ಸಹಕಾರಿಯಾಗಿದೆ. ಮತ್ತೊಂದು ಉಪಯೋಗವೇನೆಂದರೆ ರಕ್ತ ಶುದ್ಧೀಕರಣ. ಹೌದು, ನೆನೆಸಿದ ಬಾದಾಮಿ ದೇಹದಲ್ಲಿನ ವಿಷ ಪದಾರ್ಥಗಳನ್ನು ಹೊರಹಾಕಿ ರಕ್ತ ಶುದ್ಧಿಗೊಳಿಸುತ್ತದೆ. ಆದ್ದರಿಂದ ಮುಖದ ಮೇಲೆ ಕಳೆ ಮತ್ತು ಹೊಳಪು ಬರುತ್ತದೆ. ನೆನೆಸಿದ ಬಾದಾಮಿಯಿಂದ ಮಾಡಿದ ಪೇಸ್ಟನ್ನು ಮುಖಕ್ಕೆ ಹಚ್ಚಿದರೆ ಚರ್ಮ ಕೂಡ ನಯವಾಗುತ್ತದೆ. ಚರ್ಮದ ಮೇಲಿರುವ ಕಲೆಗಳು, ಮೊಡವೆ, ಬ್ಲಾಕ್ಹೆಡ್ಸ್ ಕೂಡ.